ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದತ್ತ ದೃಷ್ಟಿಯ ನಿಜ ಬಣ್ಣವನ್ನು ನೋಡ್ತಾರ ಅಥವಾ ಅವರ ಹಳೆಯ ಪ್ರೀತಿ ಸೀಮಾಳನ್ನು ನೋಡ್ತಾರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ತನ್ನ ಅಕ್ಕನ ನೋಡಬೇಕು ಅಂತ ಮನೆಗೆ ಬರ್ತಾಳೆ. ಅದಕ್ಕೂ ಮುನ್ನ ದತ್ತಾಬಾಯಿಗೂ ಕೂಡ ತನ್ನ ಅಕ್ಕ ಬಂದಿದ್ದಾಳೆ ಅನ್ನೋ ವಿಷಯವನ್ನ ತಿಳಿಸಿರ್ತಾಳೆ. ಹಾಗಾಗಿ ದತ್ತಾಬಾಯಿ ಅವ್ರ ಹತ್ರ ಕ್ಷಮೆ ಕೇಳಬೇಕಾಗಿದೆ. ಯಾಕಂದ್ರೆ ನಾನು ಕುಡಿದು ಅವ್ರ ಮನೆಗೆ ಹೋಗಿರ್ಲಿಲ್ಲ, ಆದ್ರೆ ಅವರು ನನ್ನನ್ನು ತಪ್ಪು ತಿಳ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಅವ್ರ ಹತ್ರ ಕ್ಷಮೆ ಕೇಳಬೇಕು. ಜೊತೆಗೆ ದೃಷ್ಟಿ ಅವರ ಅಕ್ಕ ಬಂದಿದ್ದಾಳೆ ಅಂತ ಹೇಳಿದಾಳೆ ಅಂದಮೇಲೆ ಅವ್ರ ಅಕ್ಕನನ್ನು ಕೂಡ ನೋಡ್ಕೊಂಡು ಬರೋಣ ಅಂತ ನಿರ್ಧಾರ ಮಾಡಿ ದೃಷ್ಟಿ ಮನೆ ಕಡೆ ಹೊರಟಿದ್ದಾರೆ. ಈ ಕಡೆ ದೃಷ್ಟಿಯ ಅಕ್ಕ ದೃಷ್ಟಿಯನ್ನ ಗುರ್ತೆ ಹಿಡಿತಾ ಇರ್ಲಿಲ್ಲ ರೂಪಾ, ಬಟ್ ಇವಾಗ ಗುರ್ತಿಡ್ತಿದ್ದಾಳೆ. ಯಾಕಂದ್ರೆ ಚಿಕ್ಕದ್ರ ಫೋಟೋ ತೋರಿಸಿದಾಳೆ, ಜೊತೆಗೆ ನಿಜವಾದ ಮುಖದಲ್ಲಿ ಕೂಡ ಬಂದ ನಿಂತಿದ್ದಾಳೆ. ಬಿಳಿ ಬಣ್ಣದ ದೃಷ್ಟಿಯನ್ನ ನೋಡಿದ ತನ್ನ ತಂಗಿ ಪುಟ್ಟಿ ಅಂತ ಹೇಳಿ ಅಪ್ಕೋತಾಳೆ, ಕಣ್ಣೀರ್ ಹಾಕ್ತಾಳೆ. ತದನಂತರ ಆ ಒಂದು ಕಪ್ಪು ಮಸಿ ಯಾತಕ್ಕೆ ಅಂತ ಕೂಡ ಸನ್ನೆ ಮಾಡಿ ಕೇಳಿದಾಗ ಚೆನ್ನಮ್ಮವರು, ನೀನು ಹೋದ ಮೇಲೆ ಇವಳು ಕೂಡ ನನ್ನನ್ನ ಬಿಟ್ಟು ಹೋಗ್ಬಾರ್ದು, ಯಾರು ಇವಳ ಮೇಲೆ ಕಣ್ಣು ಹಾಕ್ಬಾರ್ದು ಅನ್ನೋ ಕಾರಣಕ್ಕೆ ಇವಳನ್ನ ಕಾಪಾಡಬೇಕು ಅನ್ನೋ ಕಾರಣಕ್ಕೆ ನಾನು ಮಸಿ ಬಳ್ದೆ. ಇವತ್ತು ಅದೇ ಅವಳ ಬಾಳಿಗೆ ಕಂಟಕವಾಗ್ಬಿಟ್ಟಿದೆ. ನಿಜವಾಗ್ಲೂ ಅವಳ ಗಂಡಂಗೂ ಕೂಡ ಗೊತ್ತಿಲ್ಲ, ಪ್ರತಿ ಕ್ಷಣ ಅವಳು ಕಷ್ಟದಲ್ಲೇ ಜೀವನಾನ ತಳ್ತಿದ್ದಾಳೆ ಅಂತ ಎಲ್ಲವನ್ನ ಕೂಡ ಚೆನ್ನಮ್ಮ ಹೇಳ್ತಾರೆ. ಜೊತೆಗೆ ಈ ಕಡೆ ದೃಷ್ಟಿ ಕೂಡ ಆ ರೀತಿ ಏನಿಲ್ಲ ಅಕ್ಕ, ನನ್ನ ಗಂಡ ದೇವ್ರಂತವ್ರು, ಎಂತ ಒಳ್ಳೆಯವರು ಗೊತ್ತಾ, ನಿಜವಾಗ್ಲೂ ದೇವ್ರಂತ ಮನ ಮಹಾನುಭಾವ. ನಿನ್ಗೆ ಅನ್ನಿಸ್ಬೋದು ಏನಪ್ಪಾ ಇದು ಇವಳು ಗಂಡನ ಇಷ್ಟು ಹೊಗ್ಲುತ್ತಿದ್ದಾಳೆ ಅಂತ, ಆದ್ರೆ ನಿಜವಾಗ್ಲೂ ನನ್ನ ಗಂಡ ದೇವ್ರಕ್ಕ ಅಂತ ಹೇಳ್ತಾರೆ. ಈ ಕಡೆ ಚೆನ್ನಮ್ಮ ಅವ್ರು ಕೂಡ ಹೌದು, ಬುದ್ಧಿಯವರು ತುಂಬಾ ಒಳ್ಳೆಯವರು ಅಂತ ಹೇಳ್ತಿದ್ದಾರೆ. Because ಇಲ್ಲಿ ಆಲ್ರೆಡಿ ರೂಪಾಗೆ ಗೊತ್ತಾಗಿದೆ ಆ ತನ್ನ ಹಳೆಯ ಪ್ರೀತಿ ದತ್ತಾನೇ ನನ್ನ ತಂಗಿಯ ಗಂಡ ಅಂತಕ್ಕಂಥದ್ದು. ತದನಂತರ ಅಲ್ಲಿ ದತ್ತ ದೃಷ್ಟಿಯ ಅಕ್ಕ ರೂಪ ಊಟ ಮಾಡಿ ಅಡುಗೆ ಮನೆಗೆ ಹೋಗಬೇಕು. ಅಷ್ಟರಲ್ಲಿ ಇಲ್ಲಿ ದತ್ತಾಬಾಯಿ ಬಾಗಿಲು ಬಟ್ ಬಡೀತಿದ್ದಾರೆ. ಈ ಕಡೆ ಯಾರಿರ್ಬೋದು ಅಂತ ಅನ್ಕೊಂಡು ಚೆನ್ನಮ್ಮ ಅವರು ಹೊರಗಡೆ ಬಂದು ಡೋರ್ ಓಪನ್ ಮಾಡ್ತಾರೆ. ದತ್ತಾಬಾಯಿನ ನೋಡಿ ಇಲ್ಲಿ ಶಾಕ್ ಆಗಿದ್ದಾರೆ. ಅದು ಸೌಕರ್ಯ ಸೌಕರ್ಯ ಅಂತ ಹಿಂದಕ್ಕೆ ತಿರುಗಿ ನೋಡ್ತಾರೆ, ಯಾರೂ ಇಲ್ಲ. ಬನ್ನಿ ಸಾವುಕಾರಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾರೆ. ನಂತರ ದೃಷ್ಟಿ ತನ್ನ ಎಂದಿನ ಮುಖದಲ್ಲಿ ಬಾ ಕಪ್ಪು ಬಣ್ಣ ಮಸಿಯನ್ನ ಬಳ್ಕೊಂಡಿದ್ದೆ ತನ್ನ ಗಂಡನ ಮುಂದೆ ಬಂದು ನಿಂತ್ಕೋತಾರೆ. ಇದು ಎಲ್ಲದರ ನಡುವೆ ಆತ ಕಡೆ ಆ ದೃಷ್ಟಿ ಹೇಗಪ್ಪ ತಕ್ಷಣಕ್ಕೆ ಬಣ್ಣ ಬದಲಾಯಿಸೋಕೆ ಸಾಧ್ಯ ಅಂತ ಅನ್ಕೊಂಡ್ರೆ, ಯಾವಾಗ ಅಮ್ಮ ಡೋರ್ನ ಓಪನ್ ಮಾಡಕ್ಕೆ ಹೋದ್ರು ಆಗ್ಲೇ ದೃಷ್ಟಿಗೆ ಅನ್ಸುತ್ತು, ಏನಪ್ಪಾ ಇದು ರಾಜು ಸ್ಕೂಲಿಂದ ಬರೋ ಟೈಮಲ್ಲ, ಅಪ್ಪ ಕೂಡ ಈ ಟೈಮಲ್ಲಿ ಬರೋದಿಲ್ಲ, ಬೇರೆ ಯಾರಾದ್ರೂ ಬಂದ್ಬಿಟ್ರ, ಸೈಲೆಂಟ್ ಅಣ್ಣನು ಕಿಶೋರ್ ಅಣ್ಣನು ಯಾರೋ ಬಂದ್ಬಿಟ್ರ ಅವ್ರಿಗೆ ನನ್ನ ಈ ನಿಜ ಮುಖ ಗೊತ್ತಾದ್ರೆ ಏನ್ ಮಾಡೋದು, ಇಲ್ಲ ಅವ್ರಿಗೆ ಯಾವುದೇ ಕಾರಣಕ್ಕೂ ನನ್ನ ಈ ನಿಜ ಮುಖ ಗೊತ್ತಾಗಬಾರ್ದು ಅಂತ ಅನ್ಕೊಂಡಿದ್ದೆ. ದೃಷ್ಟಿ ಹೋಗಿದ್ದೆ ತನ್ನ ಬಣ್ಣ ಬದಲಾಯಿಸ್ಕೊಂಡು ಬರ್ತಾಳೆ. ತದನಂತರ ಇಲ್ಲಿ ದತ್ತಾಬಾಯಿ ಬಂದದ್ದೆ, ಕೂತ್ಕೊಳ್ಳಿ ಬುದ್ಧಿಯವರೇ ಅಂತ ಹೇಳ್ತಿದ್ದಾರೆ. ದತ್ತಾಬಾಯಿನ ಅಡುಗೆ ಮನೆಯಿಂದನೇ ನೋಡಿ ಗಾಬರಿ ಆಗ್ತದಾಳೆ. ಅವಳು ತನ್ನ ಹಳೆಯ ಪ್ರೀತಿಯನ್ನ ನೆನಪು ಮಾಡ್ಕೋತಾಳೆ ರೂಪ. ಆ ಕಡೆ ದತ್ತಾಬಾಯಿ ಕೂಡ, ನಾನು ಚೆನ್ನಮ್ಮವ್ರೆ ಅವತ್ತು ನಿಮ್ಮ ಮನೆಗೆ ಬಂದಿದ್ನಲ್ವಾ, ಅವತ್ತು ನಾನು ನಿಮ್ಮ ಮನೆಗೆ ಕುಡ್ಕೊಂಡು ಬಂದಿರಲಿಲ್ಲ, ಬಟ್ ಏನಾಯ್ತು ಅಂತ ಗೊತ್ತಿಲ್ಲ, ಮತ್ತೆ ಹೇಗೆ ಇರ್ತು ಅಂತ ನನಗೆ ಗೊತ್ತಾಗ್ತಿಲ್ಲ, ಆದರೆ ನನ್ನಿಂದ ನಿಮಗೆ ತುಂಬ ನೋವಾಗಿದೆ, ಅವಮಾನ ಆಗಿದೆ, ಅದಕ್ಕೋಸ್ಕರ ದಯಮಾಡಿ ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಕ್ಷಮೆಯನ್ನ ಕೇಳ್ತಿದ್ದಾರೆ ದತ್ತಾಬಾಯಿ. ಆತ ಕಡೆ ನಿಜವಾಗ್ಲೂ ಕೂಡ ಆ ದತ್ತನ ನೋಡಿದ್ದೆ ರೂಪ ತನ್ನ ಹಳೆಯ ದಿನಗಳನ್ನ ನೆನಪು ಮಾಡ್ಕೋತಿದ್ದಾರೆ. ತಾನು ದತ್ತಬಾಯಿನ ಪ್ರೀತಿ ಮಾಡಿದ್ದು, ಅವರು ತನ್ನನ್ನು ಎಷ್ಟು ಪ್ರೀತಿ ಮಾಡಿದ್ರು, ಮುದ್ದು ಮುದ್ದಾಗಿ ಕಳೆದಂಥ ಕ್ಷಣಗಳು, ಜೊತೆಗೆ ದತ್ತಬಾಯಿ ನಿನ್ನನ್ನು ನಾನು ತುಂಬ ಚೆಂದ ನೋಡ್ಕೋತೀನಿ ಜೀವನದಲ್ಲಿ ಅಂತ ಹೇಳಿ ಪ್ರಪೋಸ್ ಮಾಡಿದ್ದು, ನಗೆ ಪಾಟಲ ದತ್ತನನ್ನು ಮಾಡಿದ್ದು, ಏನು ನಿನ್ನನ್ನು ಪ್ರೀತಿ ಮಾಡಬೇಕಾ, ನಿನ್ಗೇನು ಯೋಗ್ಯತೆ ಇದೆ ಅಂತ ಹೇಳಿ ಪ್ರೀತಿನ ದಬ್ಬಿದ್ದು, ದತ್ತನ ಒದ್ದಿದ್ದು ಎಲ್ಲವನ್ನ ಕೂಡ ಇಲ್ಲಿ ರೂಪ ನೆನಪು ಮಾಡ್ಕೊಂಡಿದ್ದ. ತುಂಬಾ ಡಿಸ್ಟರ್ಬ್ ಆಗ್ತಾಳೆ. ಅದರ ನಡುವೆ ಆ ಕಡೆ ಚಿನ್ಮವರು, ಅಯ್ಯೋ ಬುದ್ಧಿಯವ್ರೆ ಏನು ಮಾತಾಡ್ತಿದ್ರ, ನೀವು ನಮ್ಮ ಹತ್ರ ಕ್ಷಮೆ ಕೇಳ್ತಿದ್ರ, ದಯವಿಟ್ಟು ಏನು ಮಾ ಮಾತಾಡಬೇಡಿ, ನೀವು ಎಂಥವ್ರು ಅಂತ ನಮಗೆ ಗೊತ್ತಿದೆ ಅಂತ ಹೇಳಿದಾಗ, ಇಲ್ಲ ನಾನು ಅವತ್ತು ನಿಜವಾಗ್ಲೂ ತಪ್ಪಾಗಿ ನಡ್ಕೊಂಡಿದ್ದೀನಿ, ಕುಡಿದು ಬಂದೆ ಕುಡ್ತಿರೋ ರೀತಿ ನಡ್ಕೊಂಡ್ಬಿಟ್ಟಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದಾರೆ. ತದನಂತರ ಅಯ್ಯೋ ನಂದೊರೆ ನೀವು ಆ ರೀತಿ ಏನೂ ಇಲ್ಲ, ನೀವು ಆರಾಮಾಗಿ ಕುತ್ಕೋಬೋದು ಅಂತ ದೃಷ್ಟಿ ಮಾತಾಡ್ತಾರೆ. ಎಲ್ಲಿಂದ ಇದ್ರಿ ಇವಳ, ಯಾವ ಟೈಮಲ್ಲಿ ಏನು ಬಡಬಡ ಬಡಬಡ ಅಂತವಳೆ ಒಟ್ಕುಟ್ಟುತ್ತಲ್ಲ ಕಪ್ಪೆ, ಹಾಗೆ ಕಪ್ಪೆ ಒಟ್ಕುಟ್ಟೋ ಥರನೇ ಕ ಒಟ್ಕುಡ್ತಿರ್ತಾಳೆ ಮೂರೊತ್ತು. ಹೌದು ನಿಮ್ಮ ಮಗಳು ಬಂದಿದ್ದಾರೆ ಅಂತ ಹೇಳಿದ್ರು, ದೊಡ್ಡ ಮಗಳು, ಅವರನ್ನ ನೋಡೋಣ ಅಂತ ಅಂದ್ಕೊಂಡು ಕೂಡ ಬಂದೆ. ಎಲ್ಲಿ ಅವರು ಅಂದಾಗ ಕರ್ಕೊಂಡು ಬರ್ತೀನಿ ಇರಿ ಬುದ್ಧಿ ಅವರೇ ಅಂತ ಹೇಳಿ ಚೆನ್ನಮ್ಮ ಅವರು ಅಡುಗೆ ಮನೆಗೆ ಹೋಗ್ತಾರೆ. ಅಡುಗೆ ಮನೆಯಲ್ಲಿ ಬಾ ರೂಪ, ಅಲ್ಲಿ ದೃಷ್ಟಿ ಗಂಡ ಬಂದಿದ್ದಾರೆ, ಎಷ್ಟು ಒಳ್ಳೆಯವರು ಗೊತ್ತಾ, ನಿಜವಾಗ್ಲೂ ತುಂಬ ದೊಡ್ಡ ಮನಸ್ಸಿರೋ ವ್ಯಕ್ತಿ, ನಿನ್ನನ್ನು ನೋಡಬೇಕು ಅಂತಾನೆ ಬಂದಿದ್ದಾರೆ, ನೀನು ವಾಪಸ್ ಬಂದಿದ್ಯಾ ಅಂತ ದೃಷ್ಟಿ ಅವ್ರಿಗೆ ಹೇಳಿದ್ರು. ಬಾ ಈಗ ನಿನ್ನ ನೋಡಬೇಕು ಅನಿಸ್ತದೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ಬರೋದಿಲ್ಲ ಬರೋದಿಲ್ಲ ಅಂತಾನೆ ಸನ್ನೆ ಮಾಡ್ತಿದ್ದಾಳೆ. ಯಾಕೆ ಮಗಳೇ, ನಾನು ನಿನ್ನ ಜೊತೆ ಇರ್ತೀನಿ ಬಾ ಕಂದ, ಒಂದೇ ಒಂದು ಬಾರಿ ಮುಖ ತೋರಿಸಿ ಬಂದ್ಬಿಡುವಂತೆ ಬಾ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಶರು ಒಬ್ರನ್ನ ಭೇಟಿ ಮಾಡೋಕೆ ಹೋಗಿದ್ದಾರೆ. ಆಕೆ ಚಿನ್ಮಯನಾಗ್ಲಿ ತನ್ನ ತಂಗಿ ಆಗ್ಲಿ ಭೇಟಿ ಮಾಡೋಕೆ ಹೋಗ್ ಹೋಗಿಲ್ಲ. ಯಾವ ಒಂದು ಮಾಸ್ಕಿನ ವ್ಯಕ್ತಿ ಶರುಗೆ ಹೆಲ್ಪ್ ಮಾಡ್ತಿದ್ದಾರೋ ಅದೇ ವ್ಯಕ್ತಿಯನ್ನ ಭೇಟಿ ಮಾಡೋಕೆ ಹೋಗಿದ್ದಾರೆ. ಅವರು ಅಲ್ಲಿ ಹೋಗ್ತಿದ್ದಾಗೆ ವ್ಯಕ್ತಿ ಕೂಡ ಬರ್ತಾರೆ. ನೀನ್ ಬಂದಿದ್ಯಾ ಅಂತ ಗೊತ್ತು ಅಂತ ಹೇಳ್ತಿದ್ದಾಗೆ ಕಣ್ಮುಂದೆ ಹಾಜರಾಗ್ತಾನೆ ಆ ವ್ಯಕ್ತಿ. ನೀನು ನನಗೂ ಯಾವುದೇ ಸಂಬಂಧ ಇಲ್ಲ, ನಿನ್ನನ್ನು ನಾನು ನೋಡಿಲ್ಲ, ಆದ್ರೆ ನೀನು ನನಗೆ ತುಂಬಾ ಬಾರಿ ಹೆಲ್ಪ್ ಮಾಡಿದ್ಯಾ. ಅವತ್ತು ಇಂಪನ ಮತ್ತೆ ತಿಲಕ್ ಸಿಕ್ಬಿದ್ದಾಗ ನಿಜವಾಗ್ಲೂ ನನ್ನ ಬಂಡವಾಳ ಆಚೆ ಬರ್ತಾ ಇತ್ತು. ಆದ್ರೆ ಆ ಟೈಮಲ್ಲಿ ನೀನು ಅವರನ್ನ ಕಟ್ ಹಾಕಿ ಅವರನ್ನ ಅಲ್ಲಿಂದ ಓಡೋಕು ಹಾಗೆ ಮಾಡಿದೆ, ನಿಜವಾಗ್ಲೂ ಕೂಡ ನನ್ನನ್ನು ಬಚಾವ್ ಮಾಡಿದೆ. ಜೊತೆಗೆ ಅವತ್ತು ದೃಷ್ಟಿನ ಅರೆಜೀವ ಮಾಡಿದೆ. ನಿಜವಾಗ್ಲೂ ನನಗೆ ಯಾವಾಗ ಸಹಾಯ ಬೇಕೋ ಅವಾಗ ಬಂದು ಸಹಾಯ ಮಾಡ್ತಿದ್ಯಾ. ಖಂಡಿತ ಯಾರೇ ಒಬ್ರು ಏನೇ ಹೆಲ್ಪ್ ಮಾಡಿದ್ರು ಅವರಿಂದ ಏನೂ ನಿರೀಕ್ಷೆ ಮಾಡದೆ ಹೆಲ್ಪ್ ಮಾಡ್ತಾರೆ ಅಂದರೆ ಖಂಡಿತ ನನಗೆ ಅನುಮಾನ ಬರ್ತದೆ. ಹೌದು, ನನ್ನಿಂದ ನಿನ್ಗೆ ಏನು ನಿರೀಕ್ಷೆ ಇದೆ, ನಾನು ನಿನಗೆ ಏನು ಮಾಡಿಕೊಡ್ಬೇಕು, ನಿನ್ನ ಅವಶ್ಯಕತೆ ನನಗೆ ತುಂಬಾ ಇದೆ ಅಂತ ಹೇಳಿ ಶರು ಹೇಳಿದಾಗ, ಅದಕ್ಕೂ ಮುನ್ನ ನೀನು ನಾನು ಫ್ರೆಂಡ್ಸ್ ಅಂತ ಹೇಳ್ತಿದ್ದಾರೆ. ಈ ಕಡೆ ನಾನು ನಿನ್ನ ಮುಖ ನೋಡಬೇಕು ಅಂದಾಗ ನೀನು ನನ್ನ ಮುಖ ನೋಡಬೇಕು ಅಂದರೆ ಅದಕ್ಕೂ ಮೊದಲು ನಾನು ನೀನು ಫ್ರೆಂಡ್ಸ್ ಆಗಬೇಕು ಅಂತ ಮಾಸ್ಕ್ ವ್ಯಕ್ತಿ ಹೇಳಿ ಫ್ರೆಂಡ್ಶಿಪ್ಪನ್ನು ಕೋರ್ತಿದ್ದಾರೆ. ಶರು ಕೂಡ ಅವ್ರ ಜೊತೆ ಕೈ ಜೋಡಿಸ್ತಿದ್ದಾರೆ. ಇತ್ತ ಕಡೆ ದೃಷ್ಟಿ ಅಂತೂ ತನ್ನ ಗಂಡನ ಹಾಡಿ ಹೊಗ್ಲತ್ತಿದ್ದಾರೆ. ನನ್ನ ಗಂಡ ಎಷ್ಟು ಒಳ್ಳೆಯವರು, ನನ್ನ ಗಂಡ ಚಿನ್ನ, ನನ್ನ ಗಂಡ ಮುದ್ದು, ನನ್ನ ದೋರೆ ಹಾಗೆ ಹಿಂಗೆ ಹಿಂಗೆ ಹಾಗೆ ಅಂತ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸ್ತಾ ಇದ್ರೆ ಬಾಯಿ ಮುಚ್ಕೊಂಡಿರು, ನೀನು ಈ ರೀತಿ ಎಲ್ಲ ಆಡಿದ ಮಾತ್ರಕ್ಕೆ ನನ್ನ ಕೋಪ ಕಡಿಮೆ ಆಗಲ್ಲ ಅನ್ಕೋಬೇಡ. ಈಗ ನೀನು ನಡ್ಕೋತಿರೋ ರೀತಿಗೆ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂದರೆ ನಂಗೆ ಬರ್ತಿರೋ ಕೋಪಕ್ಕೆ ಏನು ಮಾಡ್ತೀನಿ ಗೊತ್ತಾ, ಇಲ್ಲೇ ಶಿಕ್ಷೆ ಕೊಟ್ಬಿಡೋಣ ಅಂತ ಅನ್ನಿಸ್ತದೆ. ಆಮೇಲೆ ಏನಾದರೂ ಇಲ್ಲೇ ಶಿಕ್ಷೆ ಕೊಟ್ಟರೆ ಆಮೇಲೆ ಬೇರೆ ರೀತಿನೇ ಆಗ್ಬಿಡುತ್ತೆ. ಆಮೇಲೆ ಏನು ಮಾಡ್ಕೊಳ್ಳಿ ನಾನು, ನಿನಗೆ ಶಿಕ್ಷೆ ಕೊಡೋದು ಕೊಡ್ತಾ ಆಮೇಲೆ ನಿಮ್ಮ ಅಮ್ಮನ ಮುಂದೆ ನಾನು ಮತ್ತೆ ಕೆಟ್ಟವನು ಆಗ್ಬೇಕಾಗತ್ತಾ ಅಂತ ಹೇಳ್ತಿದ್ದಾರೆ. ಆಮೇಲೆ ಪಾಪ ನಿಮ್ಮಮ್ಮನಿಗೆ ನೋವಾಗುತ್ತೆ ಅಂದಾಗ, ಅಯ್ಯೋ ದೊರೆ, ನೀವು ಯಾಕೆ ಆ ರೀತಿ ಅನ್ಕೋತೀರಾ, ನಮ್ಮಮ್ಮ ಏನೂ ಅನ್ಕೊಳ್ಳಲ್ಲ, ನೀವು ಆ ರೀತಿ ಏನೂ ಅನ್ಕೋಬೇಡಿ ದೊರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ರೂಪನ ಎಷ್ಟೇ ಕರೆದ್ರೂ ಕೂಡ ಚೆನ್ನಮ್ಮವರು ಅಲ್ಲಿ ರೂಪ ಬರೋಕೆ ಹಿಂಜರಿತಾರೆ. Because ದತ್ತನ ಮುಂದೆ ತಾನು ಬಂದರೆ ನಿಜವಾಗ್ಲೂ ಗೊತ್ತಾಗ್ಬಿಡುತ್ತೆ ದತ್ತಾಗೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ದತ್ತನ ಹಳೆ ಪ್ರೀತಿ ಸೀಮಾ ಬರೋದಕ್ಕೆ ಒಪ್ಕೋತಾ ಇಲ್ಲ. ತದನಂತರ ಮಗಳನ್ನ ಅಪ್ಕೊಂಡು ಕಣ್ ಅಪ್ಕೊಂಡು ಕಣ್ಣೀರು ಹಾಕ್ತಾರೆ ಚೆನ್ನಮ್ಮವರು. ತನ್ನ ಮಗಳು ಎಂಥ ಪರಿಸ್ಥಿತಿಲಿದ್ದಾಳೋ, ಬಾ ಅಂದರೆ ಇನ್ನೊಬ್ರು ಮುಂದೆ ಮುಖ ತೋರ್ಸೋಕೆ ಹೆದರ್ಕೋತಿದ್ದಾಳೆ ಅಂತ. ತದನಂತರ ಕಾಫಿ ತೊಗೊಂಡು ಬಂದು ದತ್ತಾಬಾಯಿಗೆ ಕೊಡ್ತಾರೆ. ನಂತರ ಅಮ್ಮ ಅಕ್ಕ ಎಲ್ಲಿ ಅಂತ ದೃಷ್ಟಿ ಕೇಳಿದಾಗ, ಅಯ್ಯೋ ಅದು ಸಾವುಕಾರ, ನನ್ನ ಮಗಳು ತುಂಬ ವರ್ಷಗಳಾದ್ಮೇಲೆ ಸಿಕ್ಕಿದ್ದು, ಅವಳು ಸಿಕ್ಕಿದಾಗ ಬೇರೆ ರೀತಿನೇ ಇದ್ಲು, ಅವಳು ಮೊದಲಿದ್ದದ್ದೇ ಬೇರೆ, ಇವಾಗಿರುವುದೇ ಬೇರೆ, ಅವಳು ಯಾರನ್ನೂ ಕೂಡ ಸರಿಯಾಗಿ ಗುರ್ತಿಡಿತಿಲ್ಲ, ಜೊತೆಗೆ ಎಲ್ಲರ ಮುಂದೆ ಕೂಡ ಬರೋದಕ್ಕೆ ತುಂಬ ಹೆದರ್ಕೋತಿದ್ದಾಳೆ, ಈಗ ನಿಮ್ಮ ಮುಂದೆ ಬರೋಕ್ಕೂ ಹೆದರ್ಕೋತಿದ್ದಾಳೆ, ದಯವಿಟ್ಟು ಅವಳು ಹುಷಾರಾದ ತಕ್ಷಣ ನಾನೇ ನಿಮ್ಮ ಮನೆಗೆ ಬಂದು ಕರ್ಕೊಂಡು ಬರ್ತೀನಿ, ದಯವಿಟ್ಟು ಕ್ಷಮಿಸ್ಬಿಡಿ, ತಪ್ಪು ತಿಳ್ಕೊಬೇಡಿ ನಮ್ಮನ್ನ ಅಂತ ಕೈ ಮುಗ್ದು ಕೇಳ್ಕೊಂಡಾಗ, ಅಯ್ಯೋ ಅದಕ್ಕೇನಂತೆ ಚೆನ್ನಮ್ಮವ್ರೆ, ಖಂಡಿತ ಆ ರೀತಿ ಏನೂ ಇಲ್ಲ, ನಾನು ಏನೂ ಕೂಡ ಬೇಜಾರು ಕೂಡ ಮಾಡ್ಕೊಳ್ಳೋದಿಲ್ಲ, ನೀವು ಆರಾಮಾಗಿರಿ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಕಾಫಿ ಕುಡ್ಕೊಂಡು ಹೋಗಿ ತಿನ್ಕೊಂಡು ಹೋಗಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಒಂದು ಚಿಪ್ಸ್ನು ಸೇಬನ್ನು ಹಾಕ್ಕೊಂಡು ತಿನ್ಕೊಂಡು ದತ್ತಾಬಾಯಿ ಹೋಗೇ ಬಿಡ್ತಾರೆ. ಹಾಗಿದ್ರೆ ಫೈನಲಿ ಇಲ್ಲಿ ದೃಷ್ಟಿಯ ನಿಜ ಬಣ್ಣ ಕೂಡ ದತ್ತನ ಮುಂದೆ ಬಯಲಾಗಲಿಲ್ಲ. ಆ ಕಡೆ ಸೀಮಾನೇ ದೃಷ್ಟಿಯ ಅಕ್ಕ ಅಂತಕ್ಕಂಥದ್ದು ದತ್ತನ್ಗೆ ಗೊತ್ತಾಗ್ಲಿಲ್ಲ, because ಆಕೆ ದತ್ತನ ಮುಂದೆ ಬರಲೇ ಇಲ್ಲ. ಇದರ ನಡುವೆ ಶರುವಿನ ಜೊತೆ ಇರ್ತಕ್ಕಂಥ ಆ ಮಾಸ್ಕ್ ವ್ಯಕ್ತಿ ವ್ಯಕ್ತಿ ಯಾರು, ಶರುಗೆ ಹೆಲ್ಪ್ ಮಾಡ್ತಿರೋ ಆ ಮಾಸ್ಕ್ ವ್ಯಕ್ತಿ ಯಾರು, ಈ ಒಂದು ವಿಷಯ ರಿವೀಲ್ ಆಗ್ತದೆ. ಹಾಗಿದ್ರೆ ಯಾರಿರ್ಬೋದು ಆ ವ್ಯಕ್ತಿ, ಯಾಕೆ ಶರುಗೆ ಹೆಲ್ಪ್ ಮಾಡ್ತಿದ್ದಾರೆ, ಆ ಇಂದಿನ ಮಹಾರಹಸ್ಯ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.